ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹುಕ್ಕೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಇವರ ನೂರ ಎಪ್ಪತ್ತೊಂದನೇ ಜಯಂತಿ ಆಚರಣೆ. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂದು ಲೋಕಕ್ಕೆ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕಟ್ಟಕಡೆಯ ಪ್ರತಿಯೊಬ್ಬ ಶೋಷಿತ ಮತ್ತು ತುಳಿಯಲ್ಪಟ್ಟ ಹಿಂದುಳಿದ ವರ್ಗದ ಧ್ವನಿಯಾಗಿ, ಅವರ ಶಕ್ತಿಯಾಗಿ ಇವತ್ತು ಶೋಷಿತ ವರ್ಗದವರಿಗೆ ಈ ಲೋಕದ ಮುಂದೆ ಹೆಮ್ಮೆಯಿಂದ, ಸ್ವಾಭಿಮಾನದಿಂದ ಬದುಕಲು ಅವಕಾಶ ಮಾಡಿಕೊಟ್ಟಂತಹ ಆ ಮಹಾನ್ ಚೇತನ, ದೇವತಾ ಪುರುಷ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ವರ್ಷದ ಜಯಂತಿಯನ್ನ ಹುಕ್ಕೇರಿ ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ನೆರವೇರಿತು. ಈ ಶುಭ ಸಂದರ್ಭದಲ್ಲಿ ಗಣೇಶ್ ಪೂಜಾರಿ, ಲಕ್ಷ್ಮಣ್ ಬಾ ಇಳಿಗೇರ್, ಬಸವರಾಜ್ ಮಾ ಇಳಿಗೇರ್, ಮಂಜುನಾಥ್ ಇಳಿಗೇರ್, ನಾಗರಾಜ್ ಇಳಿಗೇರ್, ಗಂಗಾಧರ್ ಇಳಿಗೇರ್, ರಾಘವೇಂದ್ರ ಇಳಿಗೇರ್, ಪ್ರಭುದೇವ ಇಳಿಗೇರ್, ಮನು ಇಳಿಗೇರ್, ಆದಿತ್ಯ ಇಳಿಗೇರ್, ಹನುಮಂತ್ ಇಳಿಗೇರ್ ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಎಲ್ಲರಿಗೂ ಇವತ್ತು ಇವತ್ತು ನಾವೆಲ್ಲ ಇಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಮೇಲ್ವರ್ಗ ಜನರ ತುಳಿತಕ್ಕೊಳಗಾದ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಮಾನವತಾವಾದಿ, ಎಲ್ಲರ ಸಂಘಟನೆ ಮಾಡಿ ತಮ್ಮದೇ ಆಗಿರ್ತಕ್ಕಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ನಮಗೆಲ್ಲರೂ ದೇವಸ್ಥಾನದ ಪ್ರವೇಶ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾರಾಯಣ ಗುರುಗಳು ನಮಗೆ ನಮ್ಮದೇ ಆಗಿದ್ದ ದೇವಸ್ಥಾನವನ್ನು ಮಾಡಿ ನಮ್ಗೆ ಮುಕ್ತವಾಗಿ ಪ್ರವೇಶ ಕೊಟ್ಟು ನೀವೇ ಪೂಜೆ ಮಾಡ್ರಿ ಅಂತ ಹೇಳಿ ನಮಗೆ ದಾರಿದೀಪವಾಗಿದ್ದಾರೆ. ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಅಂತಕ್ಕಂಥ ಒಂದು ತತ್ವದೊಂದಿಗೆ ನಾರಾಯಣ ಗುರುಗಳು ಒಂದು ನೂರ ಎಪ್ಪತ್ತೊಂದನೇ ಜಯಂತಿಯನ್ನು ನಾವು ಇವತ್ತು ಆಚರಿಸಿದ್ದೇವೆ. ಈ ನಮ್ಮ ಸಮುದಾಯ ಬಹಳ ಹಿಂದುಳಿದ ಸಮುದಾಯ. ಸರ್ಕಾರ ಯಾವ ರೀತಿಯೂ ನಮಗೆ ಬೆಂಬಲ ಬಂದಿಲ್ಲ. ಹಾಗಾಗಿ ನಮ್ಮದು ಕೂಗು ಬಹಳ ವರ್ಷದಿಂದಿದೆ. ನಾರಾಯಣ ಗುರು ನಿಗಮ ಮಾಡಬೇಕು, ಅದಕ್ಕಾಗಿ ಒಂದಿಷ್ಟು ಬಜೆಟ್ನಲ್ಲಿ ಅಮ ಅಮೌಂಟು ಘೋಷಣೆ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಅದು ಇದ್ದೇ ಇರ್ತದೆ, ಆ ಸಂದರ್ಭದಲ್ಲಿ ಬರ್ತದೆ. ಕೋಶ ಅಂತ ಒಂದ್ಸಲ ಮಾಡಿದ್ರು, ಅದಕ್ಕೂ ಆಮೇಲೆ ನಿಗಮ ಅಂತ ಮಾಡಿದ್ರು, ಯಾವುದೇ ರೀತಿಯ ಅದಕ್ಕೆ ಬಜೆಟ್ ಬಂದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ, ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸಿ ತೀರಾ ಹಿಂದುಳಿದ ಸಮಾಜವನ್ನ ಸ್ವಲ್ಪ ಮೇಲೊತ್ತುವಂತ ಪ್ರಯತ್ನ ಮಾಡಿದ್ರೆ ಉತ್ತಮ ಆಗ್ತದೆ ಅಂತಕ್ಕಂಥ ನನ್ನ ಮಾತನ್ನು ಹೇಳಿ, ಹಾಗೆ ಈಗ ಎರಡು ಕೆಲವು ವರ್ಷದಿಂದ ಸರ್ಕಾರ ನಾರಾಯಣ ಗುರು ಜಯಂತಿಯನ್ನು ಆಚರಿಸ್ತದೆ, ಮೊದಲು ಮಾಡ್ತಿರ್ಲಿಲ್ಲ. ಹಾಗಾಗಿ ಈಗ ಮಾಡಿದ್ರೆ ನಾರಾಯಣ ಗುರುಗಳು ಯಾರು ಅನ್ನೋದು ಈಗ ಸಮಾಜಕ್ಕೆ ಗೊತ್ತಾಗಿದೆ. ನಾರಾಯಣ ಗುರುಗಳು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾದವರಲ್ಲ, ಎಲ್ಲಾ ಸಮುದಾಯದ ವರ್ಗದವರಿಗೂ ಅವರು ಕೆಳವರ್ಗದವರನ್ನ ಒಂದೇ ರೀತಿ ಪರಿಗಣಿಸಿದವರು. ಹಾಗಾಗಿ ನೂರ ಎಪ್ಪತ್ತೊಂದನೇ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ತಾವೆಲ್ಲ ಹೆಸರಿಸಿದ ನಮ್ಮೆಲ್ಲ ಕರೆದಿದ್ದೆ.